ಯಾವುದೇ ರೀತಿ ತೆಂಗಿನಕಾಯಿ ಆಗಲಿ ಅಥವಾ ಕಬ್ಬಿಣದ ಆ, ಗಳಗಳನ್ನಾಗಲಿ ದಯವಿಟ್ಟು ಎಸಿಬಾರದು. ಈ ಮೂಲಕ ಎಲ್ಲ ಸಮಸ್ತ ನಲತ್ವಾಡದ ಸುತ್ತಮುತ್ತಲಿನ ನಲವತ್ತು ಹಳ್ಳಿಯ ಹೆಮ್ಮೆಯ ಪ್ರತಿ ವರ್ಷದ ಒಂದು ಕಾರ್ಯಕ್ರಮ ಈ ನಿಮ್ಮ ಪ್ರೀತಿಯ ಅಯ್ಯನಗುಡಿ ಉತ್ಸವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಅದಕ್ಕೆ ನಮ್ಮ ಸಮಿತಿ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ನೀವೆಲ್ಲರೂ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಕ್ಕೆ ಕಣ್ಣಾರೆ ಕಾಣುವಂತೆ ಪ್ರೀತಿಯಿಂದ ಎದುರು ನೋಡುವಂತಹ ರಥೋತ್ಸವ ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ರಾರಂಭವಾಗಲಿರುವುದರಿಂದ ತಾವೆಲ್ಲರೂ ನಿಮ್ಮ ಪ್ರೀತಿಯ ಭಕ್ತಿಯಿಂದ ಆ, ಉತ್ತತ್ತಿಯನ್ನಾಗಲಿ ಅಥವಾ ಬಾಳೆಯನ್ನಾಗಲಿ ಮಾತ್ರ ಎಸಿಬಹುದು. ಯಾವುದೇ ರೀತಿ ತೆಂಗಿನಕಾಯಿ ಅಥವಾ ಕಬ್ಬಿನ ಕಬ್ಬಿಣದ ಒಂದು ತುಣುಕುಗಳನ್ನ ಕಬ್ಬಿನ ತುಣುಕುಗಳನ್ನ ದಯವಿಟ್ಟು ಎಸಿಬಾರದು. ಯಾಕಂದ್ರೆ ಸುತ್ತಮುತ್ತಲ ಅನೇಕ ವೃದ್ಧರು, ಮಕ್ಕಳು ಇರ್ತಾರೆ. ದಯವಿಟ್ಟು ಅವ್ರಿಗೆ ಏನಾದ್ರೂ ಅನಾಹುತ ಆಗ್ತದೆ. ಅದಕ್ಕೆ ದಯವಿಟ್ಟು ಪೊಲೀಸರಾಗ್ಲಿ ಮತ್ತ ನಮ್ಮ ರಥ ಬರುವಂತ ದಾರಿಯಲ್ಲಿರುವಂತ ಚಿ- ಸಣ್ಣ ಪುಟ್ಟ ಗಾಡಿಯವರಾಗ್ಲಿ ದಯವಿಟ್ಟು ನಿಮ್ಮ ಅಂಗಡಿಗಳನ್ನ ಒಂದ ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಸ್ಥಳಾಂತರಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ. ಅಲ್ಲಿ ದಾರಿಯಲ್ಲಿದ್ದಂತ ಯಾವುದೇ ಕಲ್ಲು ಕಲ್ಲುಗಳನ್ನ ದಯವಿಟ್ಟು ತೆಗೀರಿ. ಭಕ್ತಾದಿಗಳು ದಯವಿಟ್ಟು ತೆಗೀರಿ. ಆಗಲೇ ಒಂದೆರಡು ಕಲ್ಲುಗಳನ್ನ ನಾನು ನೋಡಿದ್ದೇನೆ, ಅವುಗಳನ್ನ ತೆಗೆದು ಬಂದಿದ್ದೇನೆ. ಇನ್ನೂ ಅನೇಕ ಕಲ್ಲುಗಳು ನಿಮ್ಮ ಕಣ್ಣಿಗೆ ಕಂಡ್ರೆ ದಯವಿಟ್ಟು ಅವುಗಳನ್ನ ತೆಗೆದು ಇರಿಸಬೇಕಾಗಿ ವಿನಂತಿ. ಯಾರು ಸಣ್ಣ ಮಕ್ಕಳನ್ನ ರಥದ ಗಾಲಿ ಮುಂದಾಗ್ಲಿ ಅಥವಾ ಹಿಂದಾಗ್ಲಿ ದಯವಿಟ್ಟು ನೂಕು ನುಗ್ಗಲಿ ಮಾಡದೆ ಸಮಾಧಾನದಿಂದ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲರೂ ಕಾರಣೀಭೂತರಾಗಬೇಕೆಂಬುದಾಗಿ ಈ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಅಯ್ಯನಗುಡಿ ಉತ್ಸವ ಸಮಿತಿ ಪರವಾಗಿ ಸವಿನಯ ಪ್ರಾರ್ಥನೆ. ಸ- ವಂದನೆ, ಎಲ್ಲರಿಗೂ ವಂದನೆ.